ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಗುರುವಾರ ದಿವಸ ನಾವು ಯಾವ ಕೆಲಸಗಳನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಏನಪ್ಪ ಅಂದ್ರೆ ಒಳ್ಳೆಯ ಒಂದು ಬೆಳವಣಿಗೆ ಆಗುತ್ತೆ. ಮತ್ತು ಹಾಗೆಯೇ ಈಗ ಜಾಸ್ತಿ ರಿಚ್ ಆಗಬೇಕಂತ ಬಯಸ್ತಾರೆ ನೋಡ್ರಿ, ಅಂಥವರು ಈ ಒಂದು ಕೆಲಸವನ್ನು ಮಾಡಿ ನೋಡ್ರಿ. ಗುರುವಾರ ದಿವಸ ನಾವು ಮಾಡುವಂಥ ಕೆಲಸಗಳೇನಪ್ಪ ಅಂದ್ರೆ ಶ್ರೀಹರಿಯ ಕೃಪೆ ಮತ್ತು ಸುಖ ಸಂಪತ್ತು ಸಮೃದ್ಧಿಯನ್ನು ಕರುಣಿಸ್ತಾವು ಅಂತಲೇ ಹೇಳ್ಬೋದು. ಗುರುವಾರ ದಿವಸ ನಾವು ಯಾವ ಕೆಲಸಗಳನ್ನು ಹೆಚ್ಚು ಮಾಡಿದರೆ ಈ ಥರ ನಮಗೆ ಪ್ರಯೋಜನ ಸಿಗುತ್ತೆ. ಈ ಕೆಲಸಗಳನ್ನು ಒಮ್ಮೆ ಮಾಡಿ ನೋಡ್ರಿ ನೀವು. ಗುರುವಾರ ದಿವಸ ನಾವು ಶ್ರೀಹರಿಯನ್ನು, ಸಾಯಿಬಾಬಾರನ್ನು ಅಥವಾ ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸುವಂಥ ಸಂಪ್ರದಾಯ ಐತಿ. ಈ ದಿನ ನೋಡ್ರಿ, ಶ್ರೀಹರಿಯನ್ನು ಮತ್ತು ಆತನ ವಿವಿಧ ರೂಪಗಳನ್ನು ನಾವು ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡ್ತೀವಿ. ಹಲವು ದಿನ ಹಲವರು ಏನಂತಂದ್ರೆ ಈ ಒಂದು ದಿವಸ ಉಪವಾಸ ಕೂಡ ಮಾಡ್ತಾರೆ. ಮತ್ತು ಅವಿವಾಹಿತ ಕನ್ಯೆಯರು ಕೂಡ ಗುರುವಾರ ದಿವಸದಂದು ಉಪವಾಸ ವ್ರತವನ್ನು ಮಾಡಿ ಶೀಘ್ರದಲ್ಲೇ ಅವರ ಕಂಕಣ ಬಗ್ಗೆ ಕೂಡ ಕೂಡಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನೋಡ್ರಿ. ಇದರೊಂದಿಗೆ ಏನಪ್ಪ ಅಂದ್ರೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗೋದಲ್ದೇ ಗುರುವಾರ ನಾವು ಯಾವುದೇ ಒಂದು ಕೆಲಸಗಳನ್ನು ಮಾಡಿದರೆ ಖಂಡಿತ ನಮಗೆ ಅದು ಶುಭ ಫಲ ನೀಡುತ್ತೆ. ಗುರುವಾರ ದಿನ ನಾವು ಯಾವ ಕೆಲಸ ಮಾಡೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ನೋಡೋಣ. ತುಳಸಿಗೆ ಏನಪ್ಪ ಅಂತಂದ್ರೆ ಇದನ್ನು ಮಾಡ್ಬೇಕು ನೀವು. ಗುರುವಾರ ದಿವಸ ನಾವು ಶ್ರೀಹರಿಯ ಆಶೀರ್ವಾದವನ್ನು ಪಡ್ಕೊಳ್ಳಲು ನಾವು ಏನು ಮಾಡಬೇಕಪ್ಪ ಅಂದರೆ ಶ್ರೀಹರಿಯನ್ನು ಮೊದಲು ಮೆಚ್ಚಿಸಬೇಕು. ಶ್ರೀಹರಿಯನ್ನು ಮೆಚ್ಚಿಸ್ಬೇಕಂತಂದ್ರೆ ನಾವು ಅಂಥ ಸಂದರ್ಭದಲ್ಲಿ ಗುರುವಾರ ದಿವಸ ತುಳಸಿ ಪೂಜೆಯನ್ನು ಕಡ್ಡಾಯವಾಗಿ ಮಾಡಬೇಕು. ಪ್ರತಿನಿತ್ಯ ಕೂಡ ಮಾಡ್ತಾರೆ, ಆದರೆ ಕೆಲವ್ರಿಗೆ ಆಗಲ್ಲ. ಆದರೆ ಅವ್ರು ಈ ಥರ ಅಂದ್ಕೊಂಡಿದ್ರೆ ಮಾತ್ರ ಈ ದಿವಸ ನೀವು ತುಳಸಿ ಪೂಜೆಯನ್ನು ಮಾಡಿರಿ. ಮಾಡೋದಕ್ಕಾಗಿ ಮುಂಜಾನೆ ಏನಪ್ಪ ಅಂದರೆ ಶುದ್ಧರಾಗಿ ಮೊದಲು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ ಆ ನಂತರ ಪ್ರದಕ್ಷಿಣೆ ಹಾಕಬೇಕು. ಮತ್ತು ತುಳಸಿಗೆ ಸಂಬಂಧಿಸಿರುವಂಥ ಮಂತ್ರ ಮತ್ತು ತುಳಸಿ ಚಾಲೀಸವನ್ನು ಪಠಿಸೋದ್ರಿಂದ ನಿಮಗೆ ಅತ್ಯಂತ ಶೀಘ್ರನೇ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ವಿಷ್ಣುವಿಗೆ ಅಭಿಷೇಕವನ್ನು ಮಾಡೋದು. ಯಾವುದರಿಂದ ಅಭಿಷೇಕ ಮಾಡಬೇಕಪ್ಪ ಅಂದರೆ ಶ್ರೀಹರಿಯನ್ನು ಪೂಜೆ ಮಾಡೋ ಸಮಯದೊಳಗೆ ಶ್ರೀಹರಿಗೆ ಏನಂತಂದರೆ ಹಸುವಿನ ಹಾಲು, ಶುದ್ಧವಾದ ಒಂದು ಹಸುವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಈ ಹಾಲನ್ನು ಕುದಿಸಿ ಅಭಿಷೇಕವನ್ನು ಮಾಡಬಾರ್ದು. ನೀವು ಹಸಿ ಹಾಲಿನಿಂದ ಅಭಿಷೇಕವನ್ನು ಮಾಡ್ಬೇಕು ನೋಡಿರಿ. ಈ ಹಾಲನ್ನು ಏನಪ್ಪ ಅಂತಂದ್ರೆ ಹಸಿ ಹಾಲಿನಿಂದ ಅಭಿಷೇಕ ಮಾಡಿದ್ರೇ ಶ್ರೇಷ್ಠ. ಪೂಜೆಗೆ ಹೆಚ್ಚಾಗಿ ಹಸಿ ಹಾಲನ್ನೇ ಬಳಸೋದು, ಯಾರು ಕಾಯಿಸಿದ ಹಾಲನ್ನು ಬಳಸೋದಿಲ್ಲ. ಮತ್ತು ಈ ಒಂದು ಅಭಿಷೇಕ ಮಾಡಿದ ನಂತರ ನೀವು ವಿಷ್ಣು ಚಾಲೀಸ ಅಥವಾ ವಿಷ್ಣುವಿನ ಮಂತ್ರವನ್ನು ಪಠಣೆಯನ್ನು ಮಾಡಿದ್ರೆ ಖಂಡಿತ ನೋಡಿರಿ ವಿಷ್ಣು ದೇವನ ಮತ್ತು ಶ್ರೀಹರಿಯನ್ನು ಪೂಜೆ ಮಾಡೋದ್ರಿಂದ ಎಲ್ಲ ದುಃಖಗಳು ಮತ್ತು ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಇದೆ ನೋಡಿರಿ. ಅದೇ ಥರ ನೀವು ಗುರುವಾರ ದಿವಸ ಕೆಲವೊಂದು ವಸ್ತುಗಳನ್ನು ದಾನವನ್ನು ಕೂಡ ಮಾಡಬೇಕಾಗತ್ತೆ. ಅವು ಏನಪ್ಪ ಅಂತಂದರೆ ಕೆಲವರು ಜಾತಕದೊಳಗೆ ಏನಾದರೂ ಕೆ ಗುರು ಕೆಟ್ಟ ಸ್ಥಾನದಲ್ಲಿದ್ದರೆ ಅಥವಾ ಗುರು ದುರ್ಬಲನಾಗಿದ್ದರೆ ಅಂಥ ಪರಿಸ್ಥಿತಿಯಲ್ಲಿ ಗುರುವಾರ ದಿವಸ ನೋಡಿರಿ ಶ್ರೀಹರಿಯನ್ನು ವಿಷ್ಣುವನ್ನು ಪೂಜಿಸಿದ ನಂತರ ನೀವು ಜೋಳ ಅಥವಾ ಬೇಳೆ, ಕಡಲೆ ಹಿಟ್ಟು, ಬಾಳೆಹಣ್ಣು, ಇಂಥ ಹಳದಿ ಬಣ್ಣದ ಒಟ್ಟು ಒಟ್ಟಿನಲ್ಲಿ ಹಳದಿ ಬಣ್ಣದ ವಸ್ತುಗಳನ್ನು ನೀವು ಬಡವರಿಗೆ ಏನೂ ತೀರಾ ಏನೂ ಇರಲ್ಲ ನೋಡಿರಿ, ಅಂಥವ್ರಿಗೆ, ಅಗತ್ಯವಿರೋರಿಗೆ, ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಅಗತ್ಯವಿರೋರಿಗೆ ನೀವು ದಾನವನ್ನು ಕೊಡಬೇಕು. ಅಂದರೆ ದಾನದ ಶ್ರೇಷ್ಠತೆ ನಿಮ್ಗೆ ಸಿಗುತ್ತೆ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಬಾಳೆ ಗಿಡದ ಪೂಜೆ ನೋಡಿರಿ. ಬಾಳೆ ಗಿಡದ ಒಂದು ಪೂಜೆಯನ್ನು ಮಾಡೋದ್ರಿಂದ ಶ್ರೀಹರಿ ನೋಡಿರಿ ಬಾಳೆ ಗಿಡದಲ್ಲಿ ನೆಲೆಸಿದ್ದಾನೆ ಅನ್ನೋ ಒಂದು ಧಾರ್ಮಿಕ ನಂಬಿಕೆ ಐತಿ. ಈ ಕಾರಣಕ್ಕಾಗಿ ನೀವು ಗುರುವಾರ ದಿವಸ ಬಾಳೆ ಗಿಡಕ್ಕೆ ಅರಿಶಿನ, ಕುಂಕುಮ, ಶ್ರೀಗಂಧ ಮತ್ತು ಕಾಳುಗಳು, ಬೆಲ್ಲ, ಹಳದಿ ವಸ್ತುಗಳನ್ನು ಅರ್ಪಣೆ ಮಾಡಬೇಕು. ಇದರಿಂದ ಗುರುವಾರ ನೀವು ಈ ರೀತಿ ಬಾಳೆ ಗಿಡವನ್ನು ಪೂಜಿಸೋದ್ರಿಂದ ವ್ಯಕ್ತಿ ಏನಪ್ಪ ಅಂದರೆ ವೃತ್ತಿ ಮತ್ತು ವ್ಯವಹಾರದಲ್ಲಿ ವಿಷ್ಣುವಿನ ಒಂದು ಅಪಾರ ಆಶೀರ್ವಾದವನ್ನು ಹೊಂದ್ತಾನೆ ಅಂತಲೇ ಹೇಳಲಾಗತ್ತೆ ನೋಡಿರಿ. ಈ ಮೇಲಿನ ಹೇಳಿರುವಂಥ ನಾಲ್ಕು ಕೆಲಸಗಳನ್ನು ಮಾಡೋ ಮುಖಾಂತರ ಶ್ರೀಹರಿಯ ಕೃಪೆಗೆ ನೀವು ಪಾತ್ರರಾಗ್ಬೋದು ಮತ್ತು ಶ್ರೀಹರಿಯ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಜೀವನದೊಳಗೆ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾನೆ ಅಂತ ನಂಬಲಾಗತ್ತೆ ನೋಡಿರಿ. ಇದಿಷ್ಟು ಈ ದಿನದ ಒಂದು ಮಾಹಿತಿ, ಗುರುವಾರ ದಿವಸ ಏನು ಕೆಲಸ ಮಾಡಬೇಕು ಏನಿಲ್ಲ ಅನ್ನೋದು. ಈ ಒಂದು ಮಾಹಿತಿ ಇಷ್ಟ ಆಗೈತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.